ಚಂದ್ರಕಾಂತ್ ಬೆಲ್ಲದ್ ಮತ್ತು ಶಂಕರ್ ಹಲಗತ್ತಿ ನೇತೃತ್ವದ ತಂಡದವರಿಗೆ ಸನ್ಮಾನ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ವಿದ್ಯಾವರ್ಧಕ ಸಂಘದ ಚುನಾವಣೆಯಲ್ಲಿ ಬೆಲ್ಲದ್ ಮತ್ತು ಶಂಕರ್ ಹಲಗತ್ತಿ ನೇತೃತ್ವದ ತಂಡದವರಿಗೆ ಜಯವಾಗಲಿ ಎಂದು ನಗರದ ಮದಿಹಾಳ ಸಿದ್ದಾರೂಢ ಕಾಲೋನಿ ನಿವಾಸಿಗಳು ಸಿದ್ದಾರೂಢ ದೇವಸ್ಥಾನದ ಆವರಣದ ಎದುರು ಕರ್ನಾಟಕ ವಿದ್ಯಾವರ್ಧಕ ಸಂಘದ ಚುನಾವಣೆ ಪ್ರಚಾರ ಸಭೆಯನ್ನ ಆಯೋಜಿಸಲಾಗಿತ್ತು. ಈ ಸಭೆಯನ್ನ ಉದ್ದೇಶಿಸಿ ಶಂಕರ್ ಹಲ್ಗತ್ತಿರವರು ಮಾತನಾಡಿ, ನಮ್ಮ ತಂಡಕ್ಕೆ ತಮ್ಮ ಅಮೂಲ್ಯವಾದ ಮತವನ್ನ ನೀಡಿ ಆರಿಸಿ ಕಳುಹಿಸಿದ್ರೆ ಇನ್ನೂ ಉತ್ತಮ ಕೆಲಸಗಳನ್ನ ಮಾಡಲು ಸಾಧ್ಯವಾಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಿದ್ದಾರೂಢ ಕಾಲೋನಿ ಹಿರಿಯರಾದ RS Balanagoudar, SC Shingli Hiremath, HM Hugar, RS Wadiyar, S Mathad, Saroja Shingli Hiremath, Anasuya Madigondanavar, Jyothi Hugar, Rekha Bali, Nirmala Hugar, Geethamma Khotya, Nirmala Bandiger, LR Budihal, Ramesh Hanabaratti, Siddharudha ಕಾಲೋನಿಯ ಸಮಸ್ತ ಗುರು ಹಿರಿಯರು ಉಪಸ್ಥಿತರಿದ್ದರು. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
ಮತ ಕೊಡ್ರಿ ಅಂತ ಕೇಳಬೇಕಾಗಿದೆ. ಆದರೆ ನೀವೇ ನಮ್ಮನ್ನು ಕರೆಸಿ ನಾವು ಮತ ನಿಮಗೆ ನೀಡ್ತೀವಿ ಅನ್ನುವಂಥ ಇದನ್ನು ಹೇಳಿದ್ದೀರಿ. ನಿಮಗೆ ಹೃದಯ ತುಂಬಿ ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನು ಹೇಳ್ತಾ ಇದ್ದೇನೆ. ತಾವೆಲ್ಲ ನೋಡಿದ್ದೀರಿ, ಭಾಳ ಹತ್ತಿರದಿಂದ ನೋಡಿದ್ದೀರಿ. ಈ 3 ವರ್ಷದ ಅವಧಿಯೊಳಗೆ ಕರ್ನಾಟಕ ವಿದ್ಯಾವರ್ಧಕ ಸಂಘ ಬಹುತೇಕ ಎಲ್ಲರನ್ನ ಒಳಗೊಂಡು, ಎಲ್ಲ ಜನಾಂಗನ ಒಳಗೊಂಡು, ಹೇಗೆ ಸಿದ್ಧಾರೂಢರ ಎಲ್ಲ ಜನಾಂಗನ ಒಳಗೊಂಡು ಅದೇ ರೀತಿ ಒಳಗೆ ಕರ್ನಾಟಕ ವಿದ್ಯಾವರ್ಧಕ ಸಂಘ ಎಲ್ಲರನ್ನೂ ಒಳಗೊಳ್ಳುವಂಥ ಕಾರ್ಯವನ್ನು ಈ ಆಡಳಿತ ಮಂಡಳಿ ಮಾಡಿದೆ. ಆ ಕಾರಣಕ್ಕಾಗಿ ಇವತ್ತು ನಿಮ್ಮ ಮುಂದೆ ನಾವೆಲ್ಲ ಬಂದಿದ್ದೀವಿ. ನಿಮ್ಮ ಪ್ರೀತಿ ಮತ್ತು ಗೌರವವನ್ನು ನಾವು ಸ್ವೀಕರಿಸ್ತೀವಿ. ಅದರೊಟ್ಟಿಗೆ ನಿಮ್ಮ ಮತವನ್ನು ಸಹಿತ ನಾವು ನಿಮ್ಮನ್ನು ಕೇಳ್ತಾ ಇದ್ದೀವಿ. ನಮಗೆ ಮತವನ್ನು ನೀಡುವುದರ ಮೂಲಕ ಮತ್ತೆ 3 ವರ್ಷ ಈ ಅವಧಿಗೆ ನಮ್ಮ ಕರ್ನಾಟಕ ವಿದ್ಯಾವರ್ಧಕ ಸಂಘ ಮುನ್ನಡೆಸಲು ತಾವು ಅವಕಾಶ ಒದಗಿಸಿಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ತಮ್ಮ ಒಂದೊಂದು ಮತ ಅಷ್ಟೇ ಅಲ್ಲ, ತಮ್ಮ ಸಿದ್ಧಾರೂಢ ಕಾಲೋನಿಯ ಎಲ್ಲ ಮೊದಲಿನಿಂದ ನೋಡ್ಕೋತಾ ಬಂದಿದ್ದೀವಿ. ಒಂದು ಒಳ್ಳೆಯ ವ್ಯವಸ್ಥಿತವಾದ ರೀತಿ ಒಳಗೆ ಈ ಸಿದ್ಧಾರೂಢ ಮಠವನ್ನು ಸ್ಥಾಪನೆ ಮಾಡೋದಾಗಿರ್ಬೋದು, ಈ ಓಣಿಯ ಸಮಸ್ಯೆಗಳನ್ನು ಹಿರಿಯರೆಲ್ಲರೂ ಕೂಡಿ ಬಗೆಹರಿಸ್ಕೊಳ್ಳೋದಾಗಿರ್ಬೋದು, ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಕಾರ್ಯ ಮಾಡ್ತಾ ಇರೋದು ಒಂದು ಮಾದರಿಯ ರೀತಿಯೊಳಗೆ ತಾವೆಲ್ಲ ನಡ್ಕೊಳ್ತಾ ಇದ್ದೀರಿ. ಇದು ಒಂದು ಅಭಿನಂದನೀಯ ಕಾರ್ಯ ಅಂತ ನಾವು ಬಯಸ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ತಮ್ಮನ್ನು ನಾವು ಈ ಸಂದರ್ಭದೊಳಗೆ ನಾವು ಅಭಿನಂದಿಸ್ತಾ ಇದ್ದೀವಿ. ಇಂಥದ್ದೊಂದು ಸಂಘಕ್ಕೆ ಮತ್ತೆ ನಾವು 3 ವರ್ಷ ಹೋಗಲಿಕ್ಕೆ ನಮಗೆ ಪ್ರೇರಣೆಯನ್ನು ಕೊಡ್ತಾ ಇದ್ದೀರಿ ಮತ್ತು ಆಶೀರ್ವಾದ ಮಾಡೋಕ್ಕೆ ನಮ್ಮನ್ನು ಬರ್ತಿದ್ದೀರಿ. ಮತ್ತೊಮ್ಮೆ ತಮ್ಮವರಿಗೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಕಾರ್ಯ ಮಾಡಿದಂಥವ್ರು ಆ ವೀರಣ್ಣ ಒಡ್ಡಿನವರು ವಿಶೇಷವಾಗಿ 78ಕ್ಕೂ ಹೆಚ್ಚು ಶಾಲೆಗಳೊಳಗೆ ಶಿಕ್ಷಣ ಏನು ಪರೀಕ್ಷೆಗೆ ಸಂಬಂಧಪಟ್ಟಂತೆ ಮಕ್ಕಳೊಳಗೆ ಭಯ ಏನಿರ್ತೈತೆ SSLC ಅದನ್ನು ನಿವಾರಿಸಲಿಕ್ಕೆ ಏನೆಲ್ಲ ಕಾರ್ಯ ಮಾಡಿದಂಥವ್ರು. ಹೈಸ್ಕೂಲು ಇದು ಸೋಮಾಪುರ ಹೈಸ್ಕೂಲ್ ಒಳಗೆ ಹೆಡ್ ಮಾಸ್ಟರ್ ಆಗಿ ಕಾರ್ಯ ಮಾಡಿದವರು, ಭಾಳ ಕ್ರಿಯಾಶೀಲವಾಗಿರುವಂಥ ವೀರಣ್ಣ ಒಡ್ಡಿನವರು ಅವರು ಬರಬೇಕಾಗಿತ್ತು, ಬಹುತೇಕ ಬರ್ತಾರೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಅವರು ಸಹಿತ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿ ಮತ್ತೆ ಮರು ನಿಂತಿದ್ದಾರೆ. ಈ ಎಲ್ಲ ತಂಡವನ್ನು ತಾವು ದಯವಿಟ್ಟು ಬೆಂಬಲಿಸ್ತೀರಿ. ಅಷ್ಟೇ ಅಲ್ಲ, ಬೆಂಬಲಿಸುವ ಹಾಗೆ ಉಳಿದವರು ಸಹಿತ ತಮ್ಮ ಮಾತುಗಳು ಪ್ರೇರಣೆ ಆಗಲಿ ಅಂತ ಬಯಸ್ತಾ ತಮ್ಮೆಲ್ಲರಲ್ಲಿ ಈ ವೇದಿಕೆ ಮೂಲಕ ಮತ ನೀಡಲು ಯಾಚನೆ ಮಾಡ್ತಾನೆ ಈ ತಂಡದ ಮೂಲಕ. ಧನ್ಯವಾದಗಳು.
ಮತದಾರರ ವತಿಯಿಂದ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತು ಮೇಲಾಗಿ ವಿದ್ಯಾವರ್ಧಕ ಸಂಘಕ್ಕೆ ನಮಗೆ ಕನಿಷ್ಠ 20 ವರ್ಷದಿಂದ ಅನ್ಯೋನ್ಯವಾದ ಸಂಬಂಧ ಇದೆ. ಒಡನಾಟ, ನಾವು ಅಲ್ಲಿ ಹೋಗೋದು ಬರೋದು, ಪ್ರತಿಯೊಂದು ಸಾಮಾನ್ಯ ಸಭೆಯಲ್ಲಿ ಸಹಿತ ನಾವು ಭಾಗವಹಿಸ್ತಾ ಇದ್ದೇವೆ. ಭಾಳ ಅಚ್ಚುಕಟ್ಟಾಗಿ ನಡೀತಾ ಇದೆ. ಆದ್ದರಿಂದ ಈ ಸಲ ಇದ್ದ ಚುನಾವಣೆಯಲ್ಲಿ ನಮ್ಮ ಕನಿಷ್ಠ ಸಿದ್ಧಾರೂಢ ಕಾಲೋನಿಯ ವತಿಯಿಂದ ಕನಿಷ್ಠ ಒಂದು 40ರಿಂದ 50 ಮತದಾರರಿದ್ದೇವೆ ನಾವು. ಅದಕ್ಕೆ ನಾವು ಚೆನ್ನಾಗಿ ನಡೀಲಿ ಅಂತ ಎಲ್ಲರೂ ಅತಿ ಪ್ರಚಂಡ ಬಹುಮತದಿಂದ ಆರಿಸಿ ಬರುವಂತೆ ನಮ್ಮ ಸಿದ್ಧಾರೂಢ ಕಾಲೋನಿಯ ಮತದಾರರ ವತಿಯಿಂದ ನಾವು ಆಶ್ವಾಸನೆ ಕೊಡ್ತಾ ಇದ್ದೀವಿ. ಮತ್ತು ಇನ್ನೊಂದು ವಿನಂತಿ ಏನಂದ್ರೆ, ನಮ್ಮದು ಸಿದ್ಧಾರೂಢ ಕಾಲೋನಿಯೊಳಗೆ ಹೊಸದಾಗಿ ಸಿದ್ಧಾರೂಢ ಮಠ ಪ್ರಾರಂಭವಾಗಿ 1ರಿಂದ 1.5 ವರ್ಷ ಆಯಿತು. ಈಗಾಗಲೇ ಒಂದು ಜಾತ್ರೆಯನ್ನು ಮುಗಿಸಿದ್ದೇವೆ. ಪ್ರತಿ ವರ್ಷ ಜಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಜಾತ್ರೆಯ ಸಮಯದಲ್ಲಿ ಏನಾದರೂ ನಮಗೆ ಸಂಘದ ಕರ್ನಾಟಕ ವಿದ್ಯಾವರ್ಧಕ ಸಂಘದ ವತಿಯಿಂದ ಏನಾದರೂ ಒಂದು ಕಾರ್ಯಕ್ರಮದ ಅವಶ್ಯಕತೆ ಬಿದ್ದು ನಾವು ಅಲ್ಲಿ ಬೇಡಿಕೆ ಇಟ್ಟರೆ ತಾವು ಸ್ಪಂದಿಸಬೇಕಂತ ನಾನು ಕಾಲೋನಿ ವತಿಯಿಂದ ಬೇಡ್ಕೊತಾ ಇದ್ದೀನಿ ಅಂತ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ತ್ರೈಮಾಸಿಕ ಚುನಾವಣೆ ನಡೆದಿದೆ. ಆ ಒಂದು ತ್ರೈಮಾಸಿಕ ಚುನಾವಣೆಗೆ ಅಭ್ಯರ್ಥಿಗಳಾಗಿ ನಿಂತಿರ್ತಕ್ಕಂಥ ಪ್ರತಿಯೊಬ್ಬರು ಸಾಹಿತಿಗಳದಾರ, ಕಲಾವಿದರದಾರ, ವಕೀಲರದಾರ. ಅವ್ರ ಬಗ್ಗೆ ಏನು ಹೇಳುವಂಥದ್ದಿಲ್ಲ. ಈಗ ಅವ್ರ ಬಗ್ಗೆ ಶಂಕರ್ ಹಲಗತ್ತಿ ಸರ್ ಸಾಕಷ್ಟು ಹೇಳ್ಯಾರ. ಅಂತ ಮಹಾನುಭಾವರ ನೇತೃತ್ವದೊಳಗೊಂದು ವಿದ್ಯಾವರ್ಧಕ ಸಂಘ ನಡೆದೈತಪ್ಪ ಅಂತಂದ್ರೆ ಭಾಳ ಹೆಮ್ಮೆ ವಿಷಯ. ವಿದ್ಯಾವರ್ಧಕ ಸಂಘಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಒಂದು 135 ವರ್ಷಗಳ ಇತಿಹಾಸ ಇದೆ. ಬಟ್ ಇವತ್ತು ಈ ಒಂದು ಬೆಲ್ಲದ ಅಜ್ಜ ಅವ್ರದ್ದು ಒಂದು ಟೀಮ್, ಶಂಕರ್ ಹಲಗತ್ತಿ ಅವ್ರ ನೇತೃತ್ವದೊಳಗೆ ಈ ಟೀಮ್ ಏನು ಮಾಡ್ಯದಲ್ಲ ಕೆಲಸ, ಇವ್ರು ಮಾತಾಡೋದು ಬೇಕಾಗಿಲ್ಲ. ಅಲ್ಲಿ ನಾವು ವಿದ್ಯಾವರ್ಧಕ ಸಂಘದ ಅಂಗಳದಾಗ ಹೋಗಿ ನಿಂತು ನೋಡಿದ್ರೆ ಅಲ್ಲಿ ಇವ್ರು ಏನು ಮಾಡ್ಯಾರ ಕೆಲಸ ಅನ್ನುವಂಥದ್ದು ಕಾಣಿಸ್ತದೆ. ನಾವು ವಿದ್ಯಾವರ್ಧಕ ಸಂಘ ಇತ್ತಿತ್ತಲಾಗ ಹೋಗ್ತೀವಿ, ಬಟ್ ಅಲ್ಲಿ ಅಭಿವೃದ್ಧಿ ಕಾರ್ಯ ಮಾತ್ರ ಭಾಳ ನೀಟಾಗಿ ನಡೆದದ, ಭಾಳ ಚೆನ್ನಾಗಿ ನಡೆದದ. ಇವತ್ತು ವೈಜ್ಞಾನಿಕವಾಗಿ ಅಥವಾ ತಂತ್ರಜ್ಞಾನಗಳನ್ನು ಬಳಸ್ಕೊಂಡು ವಿದ್ಯಾವರ್ಧಕ ಸಂಘದೊಳಗೆ ಏನೇನು ಪ್ರತಿದಿನ ಚಟುವಟಿಕೆಗಳು ನಡೀತಾವ ಅನ್ನೋದನ್ನು ಮೂಲೆ ಮೂಲೆ ಒಳಗೆ ಜಗತ್ತಿನೊಳಗೆ ಯಾವುದೇ ದೇಶದೊಳಗೆ ಕೂತಾದರೂ ನೋಡ್ಬೋದು. ಅಂಥ ಒಂದು ವೆಬ್ಸೈಟ್ ಕೂಡ ತೆಗೆದಿದ್ದಾರೆ ಗುರುಗಳೇ. ಅದನ್ನು ನಾವು ಎಲ್ಲೇ ಕೂತ್ಕೊಂಡು ನಿಮ್ಮ ಅಲ್ಲೇ ಹೋಗ್ಬೇಕಂತ ಇಲ್ಲ, ಹೋಗೋಕ್ಕಾಗದೆ ಹೋಗ್ಬೇಕಲ್ಲೇ ಹೋಗಿ ನಾವೆಲ್ಲ ಕಾರ್ಯಕ್ರಮ ನೋಡಬೇಕು. ಆಗದೇ ಇದ್ರೆ ಮನ್ಯಾಗ ಕೂತ್ಕೊಂಡು ನೋಡುವಂಥ ಒಂದು ವ್ಯವಸ್ಥೆ ಕೂಡ ಮಾಡ್ಯಾರ. ಆಮೇಲೆ ಕಲಾವಿದರಿಗೆ ಬಂದರೆ ನಾವು ಅಲ್ಲಿ ಪಾತ್ರ ಮಾಡ್ತಿದ್ದೀವಿ, ಏನೋ ಒಂದು ಕಾರ್ಯಕ್ರಮ ಮಾಡ್ತಿದ್ದೀವಿ, ಹೋಗಿಬಿಡ್ತಿದ್ದೀವಿ ನಮ್ಮಷ್ಟಕ್ಕೆ. ನಾವು ಎಲ್ಲಿ ಮಲಗ್ತಿದ್ದೀವಿ, ಎಲ್ಲಿ ಬರ್ತಿದ್ವಿ, ಎಲ್ಲಿ ಮಲ್ಕೊಂಡು ಕಾರ್ಯಕ್ರಮಕ್ಕೆ ಬರ್ತಿದ್ದೀವಿ ಅದು ಗೊತ್ತಿರಲಿಲ್ಲ. ಇವತ್ತು ಕಲಾವಿದರಿಗೇ ಅಲ್ಲಿ ಕಲಾವಿದರು ವಿಶ್ರಾಂತಿ ಪಡಲಿಕ್ಕೇ, ಕಲಾವಿದರು ವಸತಿ ಮಾಡ್ಲಿಕ್ಕೆ, ಕಲಾವಿದರದ್ದು ಒಂದು ಸಮುಚ್ಚಯ ವಸತಿ ಗೃಹ ಅಂತ ತಿಳ್ಕೊಂಡು ಮಾಡ್ಯಾರ. ಅದನ್ನು ಭಾಳ ನೀಟಾಗ್ಯದ. ಆಮೇಲೆ ಕೆಲವೊಂದು ಅತಿಥಿಗಳು ಬರ್ತಿರ್ತಾರೆ, ಹೊರದೇಶದಿಂದ ಬರ್ತಿರ್ತಾರೆ, ಹೊರ ರಾಜ್ಯದಿಂದ ಬರ್ತಿರ್ತಾರೆ, ಬೇರೆ ಬೇರೆ ಜಿಲ್ಲೆಗಳಿಂದ ಬರ್ತಿರ್ತಾರೆ. ಅಂಥ ಸಾಹಿತಿಗಳನ್ನು ನಾವು ವಿದ್ಯಾವರ್ಧಕ ಸಂಘಕ್ಕೆ ಅತಿಥಿಗಳ ಉಪನ್ಯಾಸಕರನ್ನಾಗಿ ನಾವು ಅವರು ಕರೆಸಿರ್ತಾರೆ. ಕರೆಸಿರ್ತಕ್ಕಂಥವ್ರು ನೇರವಾಗಿ ವೇದಿಕೆಗೆ ಬಂದರೆ ಅವ್ರು ಎಲ್ಲಿಂದನೂ ಟಯರ್ಡ್ ಆಗಿ ಬಂದಿರ್ತಾರೆ. ಅಂಥವರು ಸಾಹಿತಿಗಳು ಅಥವಾ ಉಪನ್ಯಾಸಕರು, ಅತಿಥಿಗಳು ಒಂದು ಸ್ವಲ್ಪ ಹೊತ್ತು ಅಲ್ಲಿ ವಿಶ್ರಾಂತಿ ತೊಗೊಂಡು ಫ್ರೆಶ್ ಆಗಿ ಬಂದು ಅಲ್ಲಿ ಕಾರ್ಯಕ್ರಮ ನಡೆಸ್ಕೊಡ್ಬೇಕು ಅವರು. ಅಷ್ಟೊಂದು ವ್ಯವಸ್ಥೆ ಕೂಡ ಅದನ್ನು ಕೂಡ ಮಾಡ್ಯಾರ. ಕೆಲವೊಂದು ಗ್ರಂಥಾಲಯಗಳು ನೀವು ಯಾವತ್ತು ವಿದ್ಯಾವರ್ಧಕ ಸಂಘ ಸ್ಥಾಪನೆ ಆಗಿದೋ ಅವತ್ತಿಂದ ಇವತ್ತಿನವರೆಗೂ ಬರೆದಿರ್ತಕ್ಕಂಥ ಮಹಾನ್ ಗ್ರಂಥಗಳನ್ನು ಯಾವ್ಯಾವುದೋ ಕವಿಗಳ ಬರೆದಿರ್ಬೋದು, ಸಾಹಿತಿಗಳ ಬರೆದಿರ್ಬೋದು, ಆ ಗ್ರಂಥಗಳನ್ನು ಕ್ರೋಢೀಕರಿಸಿ ಒಂದು ಕಡೆ ಇಡುವಂಥ ಒಂದು ವ್ಯವಸ್ಥೆ ಮಾಡ್ರೆ ಅಂಥ ಒಂದು ವಾಚನಾಲಯ ಭಾಳ ವಿಶೇಷವಾಗಿರೋದೈತಿ. ಅದನ್ನು ನಾವೆಲ್ಲ ನೋಡ್ಬೇಕು, ಬಟ್ ನೋಡೀವಿ ಅದನ್ನು. ಇಲ್ಲಿ ತನಕ ನೀವು ಮಾಡಿರ್ತಕ್ಕಂಥ ಕಾರ್ಯ ಏನದಲ್ಲ, ಇದು ಶ್ಲಾಘನೀಯ ಅದ. ಬಟ್ ಇದು ಚುನಾವಣೆ ಅಂತ ಅಂದಮೇಲೆ ಚುನಾವಣೆ ಮತದಾರರ ಪ್ರವೀಣ ಫಲಿತಾಂಶ ಇರ್ತದೆ. ನೀವು ಮಾಡಿರ್ತಕ್ಕಂಥ ಕೆಲಸ ಅಂತೂ ಅಲ್ಲಿ ಐತಿ. ನಮ್ದು ಸಿದ್ಧಾರೂಢ ಕಾಲನಿಯವರೆಲ್ಲ ಇತ್ತು ನಿಮ್ಮ ಸಹಕಾರ ಇಷ್ಟು ಅವ್ರಿಗೊಂದು ಭಾಳ ಪ್ರೀತಿ ಇತ್ತು. ಇದನ್ನೊಂದು ಮಾಡೋಣ್ರಿ, ನಾವು ಇದೊಂದು ಮಾಡೋಣ್ರಿ ಅಂತಂದರು. ಅದಕ್ಕೆ ನಮ್ಮ ಸಿದ್ಧಾರೂಢ ಕಾಲನಿ ಒಳಗಡೆ ಅವರೆಲ್ಲರೂ ಕೂಡಿಸ್ಕೊಂಡು ಅವ್ರ ಪ್ರೀತಿನ ಎಷ್ಟು ಸಿದ್ಧಾರೂಢ ಮಠದಾಗ ಕಾಣ್ಬೋದು ನಾವು. ಸಿದ್ಧಾರೂಢ ಕಾಲನಿ ಒಳಗೆ ಅವ್ರಿಗೆ ಹೆಂಗೆ ಅದಾರ ಅಂತಂದ್ರೆ ಬರೀ ಸಿದ್ಧಾರೂಢ ಕಾಲನಿ ಒಳಗಿಲ್ಲ ಅವರು, ಸಿದ್ಧಾರೂಢನ ಒಳಗೆ ಅದಾರ ಅವ್ರು. ಹೆಂಗೆ ಅದಾರಪ್ಪ ಅಂತಂದ್ರೆ ಇಲ್ಲಿ ನಾವು ನೀವು ನೋಡ್ರಿ, ಒಂದು ಮಕ್ಕಳನ್ನ ಹಿಡ್ಕೊಂಡೆ ವೃದ್ಧರ ತನಕನೂ ನಡಿಯಕ್ಕೆ ಬರ್ದಿರ್ತಕ್ಕಂಥ ಕೂಸಿನ ಹಿಡ್ಕೊಂಡೆ ನಡಿಯಕ್ಕೆ ಬರ್ಲಾರ್ದ ವಯೋವೃದ್ಧನ ತನಕ ಪ್ರತಿಯೊಬ್ಬರು ಮಂಗಳಾರತಿ ಟೈಮ್ಗೆ ಬರ್ತಾರೆ. ಇಲ್ಲಿ ಯಾರನ್ನ ಯಾರೂ ಕರೆಯುವುದಿಲ್ಲ. ಇಲ್ಲಿ ಮಂಗಳಾರತಿ ಟೈಮ್ ಆಯ್ತು ಬರ್ರಿ ಅಂತಕೊಂಡು ಯಾರನ್ನ ಯಾರೂ ಕರೆಯುವುದಿಲ್ಲ. ಆದಾಗೂ ಕೂಡ ಬರ್ತಾರೆ. ಸಿದ್ಧಾರೂಢ ಅಂದ್ರೆ ಅವರು, ಅವ್ರು ಅಂದ್ರೆ ಸಿದ್ಧಾರೂಢ ಆಗಿಬಿಟ್ಟದಿಲ್ಲೇ. ಅಂಥ ಒಂದು ಕಾರ್ಯಕ್ರಮ ಇದು ಪ್ರತಿ ವರ್ಷ ನಡೀತಿರ್ತೈತೆ. ಇಲ್ಲಿ ಹಲವಾರು ಕಾರ್ಯಕ್ರಮಗಳು ಅವ್ರು ಮಾಡ್ತಾರೆ. ಅಂಥ ಕಾರ್ಯಕ್ರಮದೊಳಗೆ ಈ ಸಲ ರಥೋತ್ಸವಕ್ಕೆ ಯಾರೋ ಒಬ್ಬರು ದೇಣಿಗೆ ಕೊಡೋರು ಒಬ್ಬರೇ, ಆ ರಥೋತ್ಸವನೂ ಆಗ್ಬೋದು, ಪ್ರತಿ ವರ್ಷ ಕಾರ್ಯಕ್ರಮಗಳು ಆಗ್ತವೆ. ವಿದ್ಯಾವರ್ಧಕ ಸಂಘದಿಂದ ನಮ್ಮ ಸರ್ ಹೇಳ್ದಂಗೆ ಏನಾದರೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೊಡುವಂಥ ಅವಕಾಶಗಳು ತಮ್ಮಲ್ಲಿದ್ದರೆ ದಯವಿಟ್ಟು ತಾವೆಲ್ಲರೂ ಒಕ್ಕೊರಲಿನಿಂದ ಒಮ್ಮತದಿಂದ ನಮ್ಮ ಸಿದ್ಧಾರೂಢ ಕಾಲನಿಗೆ ಕಾರ್ಯಕ್ರಮಗಳನ್ನು ಕೊಡಬೇಕು ಅಂತ ತಿಳ್ಕೊಂಡು ಹೇಳ್ತೀನಿ. ಆಮೇಲೆ ನಮ್ಮಲ್ಲೇ ನಮ್ಮ ಸಿದ್ಧಾರೂಢ ಕಾಲೋನಿ ಒಂದು ತಾಯಂದಿರದ ಒಂದು ಮಹಿಳಾ ಮಂಡಳ ಅದ, ಅವರು ಹಲವಾರು ಕಾರ್ಯಕ್ರಮಗಳನ್ನು ಕೊಡ್ತಾರೆ.
ಈ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಹೋಮ ಹವನಕ್ಕೆ ಸಂಬಂಧಪಟ್ಟದ್ದು ಅವ್ರಿಗೂ ಕೂಡ ಅಂಥವೇನಾದರೂ ನಿಮ್ಮ ಮಹಿಳಾ ಮಂಟಪದೊಳಗಿದ್ರೆ ಅವಕಾಶ ಕೊಡಬೇಕು. ಈ ನಮ್ಮ ತಾಯಂದಿರೊಳಗಡೆ ಒಬ್ಬರು ನೀನು ಮಹಿಳಾ ಮಂಡಲಕ್ಕೆ ಅದ್ರೊಳಗಡೆ ನಿಮ್ಮ ಮಂಟಪದೊಳಗೆ ಒಬ್ಬರನ್ನ ಹಾಕೋಬೇಕಂತ ತಿಳ್ಕೊಂಡು ನೇಮಕ ಮಾಡ್ಬೇಕಂತ ತಿಳ್ಕೊಂಡು ಈ ಸಂದರ್ಭದೊಳಗೆ ನಾನು ತಮ್ಮೆಲ್ಲರೂ ಕೇಳ್ಕೊಂಡು ನಮ್ಮ ಸಿದ್ಧಾರೂಢ ಕಾಲನಿಯವ್ರ ವತಿಯಿಂದ ತಮಗೊಂದು ಕಿರು ಸನ್ಮಾನದ, ದಯವಿಟ್ಟು ಅದನ್ನು ತಾವೆಲ್ಲರೂ ಸ್ವೀಕರಿಸ್ಬೇಕಂತ ತಿಳ್ಕೊಂಡು ನಾವು ಈ ಸಂದರ್ಭದೊಳಗೆ ಕೇಳ್ಕೊತೀವಿ.